ಹುಬ್ಬಳ್ಳಿ-ಧಾರವಾಡ ಸೇಂಟ್ತಲ್ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂ 40ರ Manoja estate, golden park, Ashirwada colony, Saptagiri layout, Banagara layout ಹಾಗೂ ಸುತ್ತಮುತ್ತಲಿನ ಕಾಲನಿಗಳಿಗೆ ಜನಪ್ರಿಯ ಶಾಸಕರು ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಆಗಮಿಸಿ ಮಹಾಜನತೆಯ ಮೂಲಭೂತ ಸೌಕರ್ಯಗಳನ್ನು ವೀಕ್ಷಿಸಿ ಅಧಿಕಾರಿಗಳಿಗೆ ಕೂಡಲೇ ಇಲ್ಲಿನ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ಮಾಡಿ ಮುಗಿಸಲು ಆಗ್ರಹಿಸಿದರು.
ಅದನ್ನ ಎಕ್ಸ್ಟೆಂಡ್ ಮಾಡೋದೇ ಸರ್. ಈಗ ಆ ಬಸ್ ಬಿಡಂಗಿಲ್ಲ, ಹೊಸದ ಗೋಕರ್ಣ ಬಸ್ ಇಲ್ಲಿ ಕಂಟಿನ್ಯೂ ಎಕ್ಸ್ಟೆಂಡ್ ಮಾಡೋದು. ಹ್ಞೂ ಅಂದಾರ ಸರ್. ಬಟ್ ಈಗ ಆ ಟ್ರಿಪ್ ಅಂದಾರ, ನಮ್ಗೆ ಎವ್ರಿ ಒಂದು ತಾಸು ಬಂದು ಮಾಡಿ.
ಒಂದು 15 ಪ್ರಾಜೆಕ್ಟ್ ತೊಗೊಂಬಂದೇವೆ ನಾವು ರೋಡಿಂದ. ನಾವು ಮೊನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ವಿ, ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ. ಅವ್ರಿಗೆ 4 ತಿಂಗಳು ಟೈಮ್ ಕೊಟ್ಟೆ. ನೀವು ಏನೇನು ಇಲ್ಲಿ ಮಾಡೋದೈತಿ, ಅಗದು ಏನು ಎಷ್ಟು ಕೆಲಸ ಆಮೇಲೆ ರೋಡ್ ಮಾಡ್ತೇವೆ.
ಮಾಡೋದೈತಿ, ಹೌದು.
ಈ ತರ ಸೆಟಪ್ ಮಾಡ್ತೇವೆ.
ಅದು ಅಲ್ಲ.
ಈಗೆಲ್ಲ ಚೇಂಜ್ ಮಾಡ್ಯಾವ್ರಿ.
ಅಲ್ಲ, ತಮ್ಗೆ ರಿಕ್ವೆಸ್ಟ್ ಮಾಡೋ ಏನ್ರಿ, ಡಿಪಾರ್ಟ್ಮೆಂಟ್ ಒಳಗೆ ಕೋಆರ್ಡಿನೇಷನ್ ಬಂತಂದ್ರೆ ಆಟೋಮೆಟಿಕ್ಲಿ ಸರಳನೂ ಆಗ್ತಾವ ಮತ್ತು ಪ್ರೋಗ್ರೆಸ್ಸು ಆಗ್ತದೆ.
100% ಇಲ್ಲ, ಇಲ್ಲ, ಐತಿ
ಕೆಲವು ಕ್ಯಾನ್ಸಲ್ ಆಗ್ಯಾವಂತ್ರಿ, ಅದ್ರೊಳಗೆ ಇದು ಆಗಿಲ್ಲ ಅಂತ ಹೇಳ್ಯಾರ.
ಇದು ಮಾಡೋ ನೀನು ನೋಡೋಣ, ಏನೇನು ಐತಿ ಅಂತ
ಅದು ಏನಕ್ಕಂದ್ರೆ ಸೀದಾ JK school ರೋಡಿಗೆ ಕೊಡ್ತೈತ್ರಿ ಇದು. ಅಂದ್ರೆ ಇಲ್ಲೆಲ್ಲ ಅಡ್ಡಾಡೋರಿಗೆ ಅನುಕೂಲ ಆಗ್ತದೆ.
ಒಂದು ಮೇಜರ್ ರೋಡ್ ಸಿಕ್ಕರೆ ಸಾಕು.
ಮೇಜರ್ ರೋಡ್ ಸಿಕ್ಕರೆ ಸಾಕು.
ಬ್ಲ್ಯಾಕ್ ಸಾಯಿಲ್ ಐತಲ್ಲ, ಅದು ಬಹಳ ಪ್ರಾಬ್ಲಮ್ ಆಗುತ್ತೆ ಪಾಪ ಅಡ್ಡಾಡಕ, ಏನ್ ಮಾಡಕ್.
ಗೋಲ್ಡನ್ ಪಾರ್ಕ್ ಆಶೀರ್ವಾದ ಇವರು ಹಿಂಗೆ ಬಂದ್ಬಿಡ್ತಾರೆ ಸರ್. ಅದು ಆತನ.
ಅಲ್ಲ, ಮೇನ್ ಕನೆಕ್ಟಿಂಗ್ ರೋಡ್ ಅಡ್ಜಸ್ಟ್ ಮಾಡಿ
ಹೆಂಗ ಮ್ಯಾನೇಜ್ ಮಾಡ್ಬೋದು?
ರೋಡಿಗೆ ಅಡ್ಜಸ್ಟ್
ನಿಮ್ಮ ಫಂಡಿಂಗ್ ಹಾಕ್ಸರ್ ಸರ್. ಅಲ್ಲಿ ಮಟ್ಟ ಕನೆಕ್ಟ್ ಐತಿ, ಇದು ರೋಡ್ಗೆ.
ವಾರ್ಡ್ ಪ್ರಮುಖರು ಈಶ್ವರಗೌಡ ಪಾಟೀಲ, ವಾರ್ಡ್ ಅಧ್ಯಕ್ಷ ಶ್ರೀ ಶೆಲ್ಜೊಡಳ್ಳಿ, ಅಜಯ ಕಡ್ಡಿ, ಸಿದ್ದನಗೌಡ ಪಾಟೀಲ, ಹರೀಶ ಮೂಗಶೆಳ್ಳಿ, ಮಂಜುನಾಥ ಭಜಂತ್ರಿ, ಬಸವರಾಜ ಹಳ್ಯಾಳ, ಚೇತನ, ಮುತ್ತು ಪಾಟೀಲ, ಮಾರುತಿ ಅವರ ಸಂಘ, ಮಂಜು ಭಜಂತಿ ಕಾಲನಿ ಮಹಾಜನತೆ, ಅಧಿಕಾರಿಗಳು ಉಪಸ್ಥಿತರಿದ್ದರು.